ಮೇ 31ಕ್ಕೆ ಪ್ರಜ್ವಲ್ ದೇಶಕ್ಕೆ ವಾಪಸ್ಸಾಗಿ ಎಸ್ಐಟಿ ಮುಂದೆ ನಿಲ್ಲೋದಾಗಿ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಮೇ 30ರಂದು ಹಾಸನ ಚಲೋ ಕಾರ್ಯಕ್ರಮವನ್ನ ಪ್ರಗತಿಪರ ಸಂಘಟನೆಗಳು ಹಮ್ಮಿಕೊಂಡಿವೆ. ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಈ ಕುರಿತು ಮಾಹಿತಿ ನೀಡಿದ ವಕೀಲರಾದ ಶ್ರೀಪಾಲ್ ಅವರು ಹಾಸನ ಚಲೋ ಕುರಿತು ಮಾಹಿತಿಯನ್ನ ನೀಡಿದರು.
ಪೊಲೀಸ್ ಇಲಾಖೆ
ರೈತ ಸಂಘ, ಮಹಿಳಾ ದೌರ್ಜನ್ಯ ವಿರೋಧಿ ಸಂಘಟನೆಗಳು ಸೇರಿ ನೂರಾರು ಸಂಘಟನೆಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸೋದಾಗಿ ಅವರು ಹೇಳಿದರು. ಈ ವೇಳೆ ಕೆಎಲ್ ಅಶೋಕ್ ಮಾತನಾಡಿ, ಈ ಬಾರಿಯ ಚುನಾವಣೆಯಲ್ಲಿ ದಕ್ಷಿಣ ಭಾರತದ ಮೊದಲ ವಿಷಯವಾಗಿ ಪ್ರಜ್ವಲ್ ರೇವಣ್ಣ ಪ್ರಕರಣ ಸುದ್ದಿ ಮಾಡಿದೆ ಎಂದರು. ಆರೋಪಿಯ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಹಾಸನ ಚಲೋ ಇದಕ್ಕೆ ಕರೆಯನ್ನು ಕೊಟ್ಟಿದ್ದೇವೆ. ಹಾಸನದಲ್ಲಿ ನಡೆದಂತಹ ಲೈಂಗಿಕ ದುಷ್ಕೃತ್ಯ ಏನಿದೆ ಪ್ರಜ್ವಲ್ ರೇವಣ್ಣ ಅವರದ್ದು, ಸರ್ಕಾರ ಇದುವರೆಗೂ ಕೂಡ ಆತನನ್ನು ಬಂಧಿಸದೆ ಮತ್ತು ಆತನ ಸುಳಿವು ಇದ್ದರೂ ಕೂಡ ಇಂಥಲ್ಲಿ ಇದ್ದಾರೆ ಅಂತಕ್ಕಂಥ ಮಾಹಿತಿ ಇದ್ದರೂ ಕೂಡ ವಿಳಂಬ ಮಾಡ್ತಾ ಇರೋದನ್ನು ಖಂಡಿಸಿ ಹಾಸನ ಚಲೋ ನಡೀತಾ ಇದೆ. ಹಾಸನ ಚಲೋ ಇದರಲ್ಲಿ ನಾಡಿನ ಎಲ್ಲ ಸಾಹಿತಿಗಳು, ಪ್ರಜ್ಞಾವಂತರು, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು, ಹಿರಿಯ ಪತ್ರಿಕೋದ್ಯಮದ ಪ್ರಗತಿಪರ ಗೆಳೆಯರು, ಹಾಗೆಯೇ ಭಾಳಷ್ಟು ಜನ ಪ್ರಗತಿಪರ ರೈತರು, ರೈತ ಸಂಘಟನೆಗಳು, ಎಲ್ಲ ಹೋರಾಟದ ಸಂಘಟನೆಗಳು ಜೊತೆಗೆ ಸಾರ್ವಜನಿಕವಾಗಿಯೂ ಕೂಡ ಅದನ್ನು ಖಂಡಿಸಿ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟಗಳು ಮತ್ತು ಮಹಿಳಾ ವೇದಿಕೆಗಳು, ಭಾಳಷ್ಟು ಸಾವಿರಾರು ಸಂಘಟನೆಗಳು ಅದಕ್ಕೆ ಬೆಂಬಲವನ್ನು ಸೂಚಿಸಿವೆ. ಮತ್ತು ಎಲ್ಲ ಜಿಲ್ಲೆಯಿಂದಲೂ ಕೂಡ, ಹಳ್ಳಿ ಹಳ್ಳಿಯಿಂದಲೂ ಕೂಡ ಹಾಸನ ಚಲೋವನ್ನು ಹಾಸನ ಚಲೋಕ್ಕೆ 30ನೇ ತಾರೀಕು ಹಾಸನಕ್ಕೆ ಬರೋದ್ರ ಭಾಗವಾಗಿ ಶಿವಮೊಗ್ಗದಿಂದನೂ ಕೂಡ ಹಾಸನಕ್ಕೆ ಇಲ್ಲಿಂದ ನಾವೆಲ್ಲರೂ ಕೂಡ ಹೋಗೋರಿದ್ದು, ಆ ಕಾರಣಕ್ಕಾಗಿ ಹಾಸನ ಚಲೋ ಭಾಗವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಇವತ್ತಿಲ್ಲಿ ಕರೆದಿದ್ದೇವೆ.
ಮಾತ್ರ ಅಲ್ಲ, ದಕ್ಷಿಣ ಭಾರತ ಪ್ರಪಂಚಕ್ಕೆ ದಕ್ಷಿಣ ಭಾರತ ಯಾವತ್ತಾದರೂ ಚುನಾವಣೆಯಲ್ಲಿ ಅಜೆಂಡಾ ಆಗಿದ್ದರೆ ಇದು ಫಸ್ಟ್ ಟೈಮ್. ದಕ್ಷಿಣ ಭಾರತದ ಉತ್ತರ ಭಾರತದವರು ದಕ್ಷಿಣ ಭಾರತದ ಬಗ್ಗೆ ಮಾತಾಡೋದಿದ್ರೆ ಸಾಮಾನ್ಯವಾಗಿ ಅದನ್ನು ಆ ಒಂದು ಪರಂಪರೆ ಇಲ್ಲ. ಆದರೆ ಈ ಸಲ ಹಾಸನವೇ ಅದರ ಒನ್ ಆಫ್ the ಕೇಂದ್ರವಾಗಿ ಅದು ಕೆಲಸ ಮಾಡ್ತಿದೆ. ಎರಡನೇದು, ಕನ್ನಡ ಮೊನ್ನೆ ಬೆಂಗಳೂರಿನ ಸಭೆಯಲ್ಲಿ ಇದನ್ನು ಖಂಡಿಸಲಿಕ್ಕೆ, ಈ ಪ್ರಕರಣವನ್ನು ಏನು ಅಂತ ಹೇಳಲಿಕ್ಕೆ ಇದಕ್ಕೊಂದು ಭಾಷೆನೇ ಇಲ್ಲ. ಈ ದೌರ್ಜನ್ಯ ಅಂದರೆ ದೌರ್ಜನ್ಯ ಅಲ್ಲ, ಹಿಂಸಾಚಾರ ಅಂದರೆ ಹಿಂಸಾಚಾರ ಅಲ್ಲ, ಮಾಸ್ ರೇಪ್ ಅಂದರೆ ಮಾಸ್ ರೇಪ್ ಅಲ್ಲ, ಅಥವಾ ನಿಜಕ್ಕೂ ಇದಕ್ಕೆ ಯಾವ ಶಬ್ದಗಳಲ್ಲಿ ಇದನ್ನು ಹೇಳ್ಬೋದು, ಇದು ಸಾಧ್ಯನಾ, ಇದು ನಿಜಕ್ಕೂ ನಡೆದಿದೆಯಾ ಇಲ್ವಾ ಅನ್ನುವಂಥ ಇದಕ್ಕೆ ಕನ್ನಡ ಭಾಷೆಯಲ್ಲಿ ನುಡಿಗಟ್ಟಲ್ಲಿ ಶಬ್ದಗಳೇ ಇಲ್ಲದಂಥ ಸ್ಥಿತಿಯಲ್ಲಿ ಎಲ್ಲರೂ ಕೂಡ ಇದ್ದೀವಿ.
ಈ ರೀತಿ ಪ್ರಕರಣ ಆದ್ಮೇಲೆ ನಿನ್ನೆ ವಿಡಿಯೋ ಬಿಟ್ಟಿದ್ದಾರೆ. ನಿನ್ನೆ ವಿಡಿಯೋದಲ್ಲಿ ಅಪ್ಪ ಅಮ್ಮ ಮತ್ತು ಚಿಕ್ಕಪ್ಪ ಕ್ಷಮೆ ಬಿಟ್ಟರೆ ಕನ್ನಡ ನಾಡಲ್ಲಿ ಆಗಿರ್ಬೋದು ಅಥವಾ ನಿಜಕ್ಕೂ ನೊಂದಂಥ ಮಹಿಳೆಯರಾಗಿರ್ಬೋದು, ಸಂತ್ರಸ್ತರಿರ್ಬೋದು, ಯಾವುದ್ರ ಬಗ್ಗೆ ಕ್ಷಮೆ ಕೇಳಲು ಅಷ್ಟು ದ್ರಾಷ್ಟ್ಯ ಅಹಮು ಮತ್ತು ಅಧಿಕಾರದ ಪಿತ್ತ, ಅಧಿಕಾರದ ಇದಕ್ಕೆ ರಿಪಬ್ಲಿಕ್ಕು ಇದೆಲ್ಲವೂ ಕೂಡ ಕಾರಣ ಆಗಿದೆ. ಹಾಗಾಗಿ ಎಲ್ಲ ಮಹಿಳಾ ಇಲ್ಲಿ ಹನುಮಕ್ಕನವರಿದ್ದಾರೆ ಮತ್ತು ಇಲ್ಲಿನ ಎಲ್ಲ ಮಹಿಳಾ ಸಂಘಟನೆಗಳು, ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಸುಮಾರು 10,000ಕ್ಕಿಂತ ಹೆಚ್ಚು ಜನ. ಇದಕ್ಕೆ ಇದು ಫಸ್ಟ್ ಇದು ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆದ್ರೆ ಮಾತ್ರ ಅಂತಲ್ಲ, ಈಗ ನಿಮ್ಗೆ ಇತ್ತೀಚೆಗೆ ಒಂದು ತಿಂಗಳಲ್ಲಿ ಹೆಣ್ಮಕ್ಳ ಮೇಲೆ, ಯಾವುದೇ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಸುರಕ್ಷಿತವಾಗಿದ್ದಾರೆ ಅನ್ನೋ ಪರಿಸ್ಥಿತಿ ಇಲ್ಲ. ಯಾರೊಬ್ಬ ರುಂಡ ಕತ್ತರಿಸಿ ಇದು ಮಾಡ್ತಾರೆ ಅಲ್ರ. ಇದಕ್ಕೆ ಹುಬ್ಬಳ್ಳಿಯಲ್ಲಿ ಪ್ರಕರಣ, ಎರಡು ಪ್ರಕರಣಗಳು ಒಂದಾದ್ಮೇಲೆ ಒಂದು ಪ್ರಕರಣ ಆಗುತ್ತೆ. ಮೊನ್ನೆ ಅಂತ ನಮ್ಮ ಹೋರಾಟದ ಸಂಗಾತಿ ಸೌಮ್ಯ ಅಂತೇಳಿ ನಮ್ಮ ಬಾಬಾ ಬುಡನ್ಗಿರಿ ಹೋರಾಟಕ್ಕೆಲ್ಲ ಬರ್ತಿದ್ದಂಥ ಹೆಣ್ಮಗಳ ಮಗಳು 9 ವರ್ಷದ ಬಾಲಕ 20 ವರ್ಷದ ಹುಡುಗಿನ ಇಬ್ಬರು ಸೇರಿ ಕೊಲೆ ಮಾಡಿದ್ದಾರೆ, ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಮೊನ್ನೆ ಅಷ್ಟೇ 4 ಪ್ರಕರಣಗಳು ಇದಾಗಿದೆ. ಇದೊಂಥರದ ಮಾನಸಿಕ ಸ್ಥಿತಿಯನ್ನ ತಲುಪಾಗಿದೆ, ಹೆಣ್ಮಕ್ಳು ಇದಾಗಿದೆ. ಇದು ಬರೀ ಪ್ರಜ್ವಲ್ದು ಒಂದು ಒಂದು ಇಡೀ ಭಾರತಕ್ಕೆ ಒಂದಿದು. ಆದರೆ ಈ ಥರದ ಪ್ರಕರಣಗಳು ಹೆಣ್ಮಕ್ಳು ಈ ಥರದ ಒಂದು ಮಾನಸಿಕ ಸ್ಥಿತಿ ಬಂದಿದೆ ಅನ್ನೋದನ್ನು ಕೂಡ ಇದು ನಿಲ್ಲಬೇಕು. ಇದು ಕರ್ನಾಟಕದ ಎಲ್ಲ ಸಂಘಟನೆಗಳು, ಇನ್ಫ್ಯಾಕ್ಟ್ ಹಾಗೆ ಹೇಳೋಕೆ ಹೋದರೆ JDSನಲ್ಲಿರುವಂಥ ಸಜ್ಜನರು, ಸಜ್ಜನ ಹೆಣ್ಮಕ್ಳು, BJPಲಿರುವಂಥ ಸಜ್ಜನರು ಎಲ್ಲರೂ ನಾಚಿಕೆ ಪಟ್ಕೊಳ್ಳುವಷ್ಟು ಮಟ್ಟಿಗೆ ಆಗಿದೆ. ನಿನ್ನೆ ಆರ್ ಅಶೋಕ್ ಅವರು ಹೇಳಿದ್ದಾರೆ, ನಿಧಾನಕ್ಕಾದ್ರೂ ಹೇಳಿದ್ದಾರೆ, ಇದು ಭಾರಿ ಲೇಟ್ ಆಗೈತು, ಅವರು ವಿಡಿಯೋ ಮಾಡಿದ್ದು ತುಂಬ ತಡವಾಯಿತು, ಈ ರೀತಿ ಅಪರಾಧನ ಅವ್ರು ಮಾಡಬಾರ್ದು ಅಂತ ಹೇಳಿ ನಿನ್ನೆ TVಯಲ್ಲಿ ಸಂದರ್ಶನದಲ್ಲಿ ಅವರೇ ಹೇಳಿದ್ದಾರೆ. ಅವರಿಗೆ ಹೇಳ್ಕೊಳ್ಳಾರು ಸಮರ್ಥನೆ ಮಾಡ್ಕೊಳ್ಳೋದಷ್ಟಾಗಿದೆ. ಈ ಥರದ ಪ್ರಕರಣಗಳು ಕರ್ನಾಟಕದಲ್ಲಿ, ಭಾರತದಲ್ಲಿ ನಡಿಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಸಮಾವೇಶ ಆಗಿದೆ. ಚಿಕ್ಕಮಗಳೂರು, shivamogga, ಉತ್ತರ ಕನ್ನಡ, ಉಡುಪಿ ಎಲ್ಲ ಕರ್ನಾಟಕದ ಉದ್ದಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಮಾಹಿತಿನ.